ನನಗನ್ಸ್ತತೆ ಈ ಕಾಂಗ್ರೆಸ್ ಅವ್ರಿಗೆ ಯುದ್ಧ ಮಾಡಿದ್ರೂ ಕಷ್ಟ, ಸುಮ್ಮನೆ ಇದ್ದರೂ ಕಷ್ಟ. ಮತ್ತು ಡೆಲ್ಲಿ ಕಾಂಗ್ರೆಸ್ಸೇ ಬೇರೆ, ಕರ್ನಾಟಕ ಕಾಂಗ್ರೆಸ್ಸೇ ಬೇರೆ, ಈ ಮರಿ ಕಾಂಗ್ರೆಸ್ ಅವ್ರು ಬೇರೆ, ದೊಡ್ಡ ಕಾಂಗ್ರೆಸ್ ಬೇರೆ, ಈ ಮರಿ ಕಾಂಗ್ರೆಸ್ಗಳೇ ಬೇರೆ. ಆ ಜೈರಾಮ್ ರಮೇಶ್ ಲೆಟ್ರ್ ಬರೀತಾರೆ, ಎಲ್ಲ ಬಾಯಿ ಮುಚ್ಕೊಂಡಿರಿ ಗಪ್ ಚಿಪ್ ಅಂತಾರೆ. ಅವು ಹೇಳಿದ್ದ 5 ನಿಮಿಷಕ್ಕೆ ಇಲ್ಲಿ ಶುರು ಮಾಡ್ಕೊಂತಾರೆ ದೇಶದ ವಿರೋಧಿಗಳ ಮಾತು. ಪಾಕಿಸ್ತಾನ ಜಿಂದಾಬಾದ್ ಅನ್ನೋರಿಗೆ ಇಲ್ಲೇನು ಕ್ರಮ ಇಲ್ಲ. ಮತ್ತು ಪಾಕಿಸ್ತಾನದವ್ರನ್ನೆಲ್ಲ ಕಳಿಸು ಅಂತೇಳಿ ಹೋಮ್ ಮಿನಿಸ್ಟ್ರು ಪತ್ರ ಬರೆದು ಹೇಳಿದ ಮೇಲೂ ಕೂಡ ಮೀನಾಮೇಷ ಎಣಿಸ್ತಾರೆ ಅವ್ರಿಗೆ. ಅವ್ರ ಕಾಯಿಲೆ ಇದೆ, ಅವ್ರ ಗಂಡ ಅಲ್ಲಿದ್ದಾನೆ, ಮಕ್ಕಳಿದ್ದಾರೆ, ಏನು ಮಾಡಿ ಪತ್ರ ಬರೀತಾರೆ, ಲವ್ ಲೆಟರ್ಗಳು. ಇದು ಇವತ್ತಿನ ಕಾಂಗ್ರೆಸ್ಸಿನ ಮತೀಯವಾದ. ಇದು ಅವ್ರಿಗೆ ಹುಚ್ಚತ್ಬಿಟ್ಟಿದೆ. ಈ ಅಲ್ಪಸಂಖ್ಯಾತರನ್ನ ಓಲೈಕೆ ಮಾಡಿ ವೋಟ್ ಪಾಲಿಟಿಕ್ಸ್ ಬಿಟ್ಟು ಇನ್ನೇನು ಕಾಂಗ್ರೆಸ್ ಅವ್ರಿಗೆ, ಅವ್ರ ತಲೆಯಲ್ಲಿ ಬುದ್ಧಿ ಅಂದರೆ ವೋಟ್ ಪಾಲಿಟಿಕ್ಸ್ ಬಿಟ್ಟರೆ ಬೇರೆ ಏನೂ ಇಲ್ಲ, ದೇಶ ಇಲ್ಲ. ಆ ಶಶಿ ತರೂರವ್ರು ನೋಡಿ ಕಲ್ತ್ಕೊಳ್ಬೇಕು ಇವರು. ಆ OIC ಅವ್ರನ್ನ ನೋಡಿ ಪಾಠ ಕಲಿಬೇಕು. ಅವು ಹೇಳಿದ್ದಾನೆ, ನನ್ನ ಪಾರ್ಟಿ ಸಿದ್ಧಾಂತನೇ ಬೇರೆ, ಆದರೆ ನಾನು ದೇಶ ಮೊದಲು, ದೇಶ ಇದ್ದರೆ ನನ್ನ ಪಾರ್ಟಿ ಇರ್ತತೆ ಅಂತ ಹೇಳಿದ್ದಾರೆ. ಆ ಬುದ್ಧಿ ಈ ಕಾಂಗ್ರೆಸ್ ಅವ್ರಿಗೆ ಬಂದೇ ಇಲ್ಲಲ್ಲ, ನೋಡಿ ಕಲ್ತ್ಕೊಂಡ್ಲಿ. ಮತ್ತು ಚಿದಂಬರಂ ಕರೆಕ್ಟಾಗಿ ಹೇಳಿದ್ದಾರೆ, ಸರಿಯಾದ ಸಂದರ್ಭಕ್ಕೆ ಸರಿಯಾದ ತೀರ್ಮಾನವನ್ನು ಸನ್ಮಾನ್ಯ ಕೇಂದ್ರದ ಕಾಂಗ್ರೆಸ್ಸಿನ ಗೃಹ ಸಚಿವರಾಗಿದ್ದಂಥವರು, ಹಲವಾರು ಫೈನಾನ್ಸ್ ಮಿನಿಸ್ಟರ್ ಆಗಿದ್ದಂಥವ್ರು, ಅವ್ರು ಹೇಳಿದ್ದಾರೆ ಕಾಂಗ್ರೆಸ್ಗೆ ಈ ದೇಶದಲ್ಲಿ ಭವಿಷ್ಯ ಇಲ್ಲ ಅಂತ ಹೇಳಿದ್ದಾರೆ. ಅದಕ್ಕೆ ರಾಜ್ಯದ ಜನನೂ ಕೂಡ ತೀರ್ಮಾನ ಮಾಡವ್ರೆ. ಈ ಸಮಾವೇಶ ಆದಮೇಲೆ ಇವ್ರದ್ದೇನು ಯಾರ್ದೋ ದುಡ್ಡು ಎಲ್ಲಮ್ಮನ ಜಾತ್ರೆ ಆದಮೇಲೆ ಕರ್ನಾಟಕದಲ್ಲೂ ಕೂಡ ಕರ್ನಾಟಕ ಕಾಂಗ್ರೆಸ್ಗೂ ಕೂಡ ಭವಿಷ್ಯ ಇಲ್ಲ ಅನ್ನೋ ಮಾತು ಅವ್ರ ಪಾರ್ಟಿಯಿಂದನೇ ಹೊರಬರ್ತೈತೆ. ಧನ್ಯವಾದ.
ಮತ್ತೆ.